ನಾಡಹಬ್ಬ ದಸರಾ ಸಡಗರ ಶುರುವಾಗಿದೆ. ದಸರಾ ಗಜಪಡೆಗೆ ತೂಕ ಪರಿಶೀಲನೆ ನಡೀತಾ ಇದೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಆನೆಗಳ ತೂಕ ಪರಿಶೀಲನೆ ನಡೆಯುತ್ತಾ ಇದೆ. ನಿನ್ನೆ ಅರಣ್ಯ ಭವನದಿಂದ ಅರಮನೆಗೆ ಪ್ರವೇಶ ನೀಡಲಾಯಿತು. ತೂಕ ಪರಿಶೀಲನೆ ನಂತರ ಆನೆಗಳಿಗೆ ಪೌಷ್ಟಿಕ ಆಹಾರ ಕೊಡೋದಕ್ಕೆ ಶುರು ಮಾಡ್ತಾರೆ. ಜಂಬೂ ಸವಾರಿ ಮೆರವಣಿಗೆಗಾಗಿ ತಾಲೀಮು ಶುರುವಾಗುತ್ತೆ. ದಿನವೂ 2 ಬಾರಿ ಬನ್ನಿ ಮಂಟಪದವರೆಗೆ ತಾಲೀಮು ನಡೆಯುತ್ತೆ. ಏಕಕಾಲಕ್ಕೆ ಜನ ಕಿಕ್ಕಿರಿದು ತುಂಬಿರ್ತಾರೆ. ಅದರಿಂದ ಗಜಪಡೆಗಳಿಗೆ ಅದರ ಅಭ್ಯಾಸ ಆಗ್ಲಿ ಅನ್ನೋ ಕಾರಣಕ್ಕೆ ಪ್ರತಿ ದಿನವೂ ಕೂಡ ಈ ತಾಲೀಮು ಇರುತ್ತೆ. ಅರಮನೆ ಅಂಗಳದಿಂದ ಬನ್ನಿ ಮಂಟಪದವರೆಗೆ ವಾಕ್ ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಪೌಷ್ಟಿಕ ಆಹಾರಗಳನ್ನ ಕೊಡೋದಕ್ಕೆ ಕೂಡ ಶುರು ಮಾಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.